ಯಾವುದೇ ಒಂದು ಸಮುದಾಯದಲ್ಲಿ ತನ್ನದೇ ಆದ ಆಚರಣೆಗಳು, ವಿಭಿನ್ನ ಸಂಸ್ಕೃತಿಗಳನ್ನ ನೋಡಬಹುದು. ಅದರಂತೆ ಬ್ಯಾರಿ ಸಮುದಾಯವೂ ಕೂಡ ತನ್ನದೇ ಆದ ವಿಶೇಷ ಆಚರಣೆ, ಸಂಸ್ಕೃತಿ, ಜೀವನ ಶೈಲಿಯನ್ನ ಹೊಂದಿದ್ದು, ಈ ಸಮುದಾಯಕ್ಕೆ ಸೇರಿದ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ನಮ್ಮ ನಾಡಿನಲ್ಲಿದೆ. ಅದರಲ್ಲೂ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಾಣಬಹುದಾಗಿದ್ದು, ಅಕ್ಟೋಬರ್ 3ನೇ ದಿನವಾದ ಇಂದು ಬ್ಯಾರಿ ಭಾಷಾ ದಿನಾಚರಣೆಯನ್ನ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬ್ಯಾರಿ ಸಮುದಾಯದವರು ಹಾಗೂ ವಿಧಾನಸಭಾ ಸಭಾಪತಿಗಳಾದ ಯು.ಟಿ ಖಾದರ್ ಭಾಗವಹಿಸಿ ಬ್ಯಾರಿ ಸಮುದಾಯದ ಏಳಿಗೆಗೆ ಸದಾ ಕೈ ಜೋಡಿಸುತ್ತೇನೆ ಎಂದು ಹೇಳಿದರು.
ಬ್ಯಾರಿ ಭಾಷೆ ದಿನಾಚರಣೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ತಾವಿಲ್ಲತ್ತು ಹಮ್ಮಿಕೊಂಡಿದ್ದೀರಿ. ನಾನು ಬಹುಶಃ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ನಮ್ಮ ಬ್ಯಾರಿಗಳು ಯಾರಿದ್ದಾರ ನಿಮ್ಮೆಲ್ಲರನ್ನು ಕೂಡ ನಾನು ಅಭಿನಂದಿಸಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂದರೆ ನಿಮ್ಮ ಸ್ವಾಭಿಮಾನದ ಬದುಕು, ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಪ್ರಾಮಾಣಿಕತೆ ಮತ್ತು ನಿಮ್ಮ ಜೊತೆ ಎಲ್ಲರಿಗೂ ನೀವು ಪಡ್ಕೊಳ್ಳೋದು ನಿಮ್ಮ ವಿಶೇಷದ ಗೌರವ, ಇದೆಲ್ಲ ಸೀಮಿತಗೊಳಿಸುವ ಜೊತೆಯಲ್ಲಿ ಬಹುಶಃ ನೀವು ಇಲ್ಲಿ ತಮ್ಮದೇ ಆದ ಒಂದು ಕಾರ್ಯ ಹಮ್ಮಿಕೊಳ್ಳುವ ಮೂಲಕ ದೊಡ್ಡ ಮಟ್ಟ ರಾಜ್ಯ ಮಟ್ಟ ಸಮ್ಮೇಳನ ಅವತ್ತು ಬಹಳ ಯಶಸ್ವಿಯಾಗಿ ಮಾಡಿದ ಕಾರಣ ನಮ್ಮ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಯವರಲ್ಲಿ ಬಹಳಷ್ಟು ಸಮಯದ ಅಕಾಡೆಮಿಯಲ್ಲಿ ಪ್ರಯತ್ನ ಪಟ್ಟು ಪಟ್ಟು ಎಲ್ಲ ಪ್ರಯತ್ನ ಅಲ್ಲಿಂದ ಪ್ರಾರಂಭ ಆಯಿತು. ದೇವರು ಮತ್ತು ಘೋಷಣೆ ಮಾಡಿಸಿದ್ದು ಚಿಕ್ಕಮಗಳೂರು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಚಿಕ್ಕಮಗಳೂರಿನ ಜಿಲ್ಲೆಯ ಸರ್ವಧರ್ಮದ ಜನತೆಯನ್ನು ಕೂಡ ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಯಾಕೆಂತೇಳಿ ಬ್ಯಾರಿಗಳು ಅವತ್ತಿನ ಕಾಲದಲ್ಲಿ ಕೆಲಸ ಕಾರ್ಯಗಳಿಗೆ ಇಲ್ಲಿ ಬಂದಿದ್ದಾರೆ, ಬೇರೆ ಬೇರೆ ವ್ಯಾಪಾರಕ್ಕಂತ ಬಂದಿದ್ದಾರೆ, ಬೇರೆ ಬೇರೆ ಶ್ರಮ ವಹಿಸಿಕೊಂಡು ಬಂದಿದ್ದಾರೆ. ಎಲ್ಲ ನೀವು ಹೊರಗಿಂದ ಅವತ್ತಿನ ಕಾಲದಲ್ಲಿ ಬಂದಿದ್ದರು ಕೂಡ ಎಲ್ಲರೂ ಕೂಡ ನಮ್ಮವರಂತ ಭಾವಿಸಿಕೊಂಡು ನಿಮ್ಮನ್ನು ಸ್ವೀಕರಿಸಿಕೊಂಡು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ಇವತ್ತು ಎಲ್ಲ ಹಂತದಲ್ಲೂ ಕೂಡ ಬೆಳವಣಿಗೆ ಆಗಬೇಕಾದ್ರೆ ಅದು ಚಿಕ್ಕಮಗಳೂರಿನ ಎಲ್ಲ ಜಾತಿ ಧರ್ಮದ ವರ್ಗದನ್ನು ಕೊಟ್ಟಂತ ಸಹಕಾರ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ಕೊಂಡು ಅದನ್ನು ಬಹುಶಃ ನಾವು ಮತ್ತೆ ಯಾವಾಗ ನಾನು ಹೇಳ್ತಾ ಇರ್ತೇನೆ, ನಿಮಗೂ ಕೂಡ ಹೇಳುದಿಷ್ಟೇ, ಒಂದು ಭಾಷೆ ಬೆಳಕಬೇಕಾದ್ರೆ ಇನ್ನೊಂದು ಭಾಷೆಯನ್ನು ಗೌರವಿಸಿ ಅದನ್ನು ಕಲ್ತರೆ ಮಾತ್ರ ನಮ್ಮ ಭಾಷೆ ಬೆಳಕ ಹೊರತು ಇನ್ನೊಂದು ಭಾಷೆ ದ್ವೇಷಿಸಿದರೆ ನಮ್ಮ ಭಾಷೆ ಬೆಳಗುವುದಿಲ್ಲ. ಮತ್ತು ನಿಮ್ಮೆಲ್ಲ ಬ್ಯಾರಿಗಳ ಬಗ್ಗೆ, ಯುವಕರ ಬಗ್ಗೆ, ನಿಮ್ಮ ಬಗ್ಗೆ ನಾನು ಜಾಸ್ತಿ ಹೆಚ್ಚೇನು ಹೇಳಲಿಕ್ಕಿಲ್ಲ. ನೀವೆಲ್ಲ ಅತ್ಯಂತ ನಾನು ಬಹುಶಃ ನಮ್ಮ MLA ಭಾಳ ಚೆನ್ನಾಗಿ ಇವತ್ತು ಗೊತ್ತಿದೆ. ಅವ್ರು ಯಾವಾಗಲೂ ಹೇಳ್ತಾರೆ, ನಿಮ್ಮವರು ಭಯಂಕರ ಮಾರ್ರೆ, ಏನಾದರೂ ಭಾಳಷ್ಟು ನಿಯತ್ತಿದ್ದವರು ಇದ್ದ ಇದ್ದ ಅಂತ ಹೇಳ್ತಾರೆ. ಅವ್ರು ಯಾವಾಗಲೂ ಹೊಗಳ್ತಾ ಇರ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಬ್ಯಾರಿ ಸಮುದಾಯದಂಥ ಶ್ರಮಜೀವಿಗಳು, ಅವರೊಂದು ಪ್ರಾಮಾಣಿಕ ಒಂದು ಬದ್ಧತೆ ಬಹುಶಃ ಇವತ್ತು ಅತ್ಯುತ್ತಮವಾಗಿದೆ. ನನಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಯಾಕೆ ನಾನು ಕಡಲ ಬದಿಯನ್ನು ಉಳ್ಳಾಲದವ. ನಾನು ರಾತ್ರಿ 3 ಗಂಟೆ 2 ಗಂಟೆ ಆ ಕಡೆಗೆ ತಿರುಗುವ ಸಂದರ್ಭದಲ್ಲಿ ನಾನು ತಂದೆ ಶಾಸಕರಾಗಿದ್ದಾಗ ಜಾಸ್ತಿ ಇತ್ತು, ಬೇರೆ ಬೇರೆ ಕಾರ್ಯಕ್ರಮ ಹೋಗಿ ನಾನು ಹೋಗ್ತಾ ಇರುವಾಗ ನಾನು ನೋಡಿ ಬಸ್ ಸ್ಟ್ಯಾಂಡಲ್ಲೆಲ್ಲ 3 ಗಂಟೆಗೆ ಬಂದು ಕಾಯ್ತಾ ನಿಲ್ತಾರೆ. 3 ಗಂಟೆಗೆ ಅವನು ಬಸ್ ಸ್ಟ್ಯಾಂಡಲ್ಲಿದ್ದ, ಎಲ್ಲಿಗೆ ಹೋಗುದು? ಅದು ಯುವಕರು ಎಲ್ಲಿಗೆ ಹೋಗುದು? ಒಂದ ನಮ್ಮ ಮೀನು ದಕ್ಕೆಗೆ, ಅಥವಾ ಬಂದರಿಗೆ ಅಥವಾ ಫ್ರೂಟ್ ಮಾರ್ಕೆಟ್ ಎಲ್ಲ 3 ಗಂಟೆ ರಾತ್ರಿ ಬಸ್ಸಿಗೆ ಬಂದು ಕಾಯುದು. ಆ ಇದರಲ್ಲಿ ಕಾದು ಅಲ್ಲಿ ಹೋಗಿ ಅಲ್ಲಿ ಐಸ್ ಹೊತ್ತುಕೊಂಡು ಹೋಗುದು ಅಥವಾ ಮೀನನ್ನು ಹೊತ್ತುಕೊಂಡು ತರುವುದು ಅಥವಾ ತಳಮಟ್ಟ ಶ್ರಮಜೀವಿಗಳು. ನೀವು ಬಂದರಿಗೆ ಬೆಳಿಗ್ಗೆ ಹೋದರೆ ಎಲ್ಲ ಲಾರಿಯಿಂದ ಬಹುಶಃ ಅದು ಮೆಣಸಿನಕಾಯಿಂದ ಹಿಡಿದು ನಿಮ್ಮ ಈರುಳ್ಳಿಯಿಂದ ಹಿಡಿದು ಎಲ್ಲ ಕೂಡ ಮೂಟೆ ಹೊತ್ತುಕೊಂಡು ಇನ್ನೊಂದು ಲಾರಿಗೆ ಹಾಕುವುದು, ಅಥವಾ ನೀವು ಮಾರ್ಕೆಟ್ಗೆ ಹೋದರೆ ಫ್ರೂಟ್ಸ್ ಅಂಗಡಿ ಇರುವಂಥ ವ್ಯಾಪಾರ, ಇದೆಲ್ಲ ಕೂಡ ಬೆಳಿಗ್ಗೆಯಿಂದ 3-4 ಗಂಟೆಯಿಂದ ಹಿಡಿದು 10 ಗಂಟೆ ತನಕ ಮೈ ದುಡಿದು ಬಹುಶಃ ಹಣ ಸಂಪಾದಿಸಿ ಅವರ ತಂದೆ ತಾಯಂದಿರನ್ನು, ಅವರ ಸೋದರನ್ನು, ತಂಗಿಯಂದಿರಿಗೆ ಮದುವೆ ಮಾಡಿ ಅವರಿಗೆ ಮಕ್ಕಳಿಗೆ ಇವತ್ತು ಎಜುಕೇಷನ್ ಕೊಟ್ಟು ಇವತ್ತೊಂದು ಸ್ಥಾನಕ್ಕೆ ತಂದಿದ್ದರೆ ಆ ಬ್ಯಾರೆ ಸಮುದಾಯದ ಶ್ರಮಜೀವಿಗಳು ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕೂಡಿದ ಅತಿ ಅಗತ್ಯ. ಶ್ರಮಜೀವಿಗಳಿಗೆ ಹೇಗೆ ಶ್ರಮ ವಹಿಸಬೇಕಂತ ಹೇಳಲಿಕ್ಕಿಲ್ಲ. ಅವರೆಲ್ಲರೂ ಕೂಡ ಎಲ್ಲ ಜಾತಿಯ ವರ್ಗದವರು ಕೂಡ ಶ್ರಮಜೀವಿಗಳು ಒಂದು. ಅವರು ಎಲ್ಲ ರೀತಿಯ ಆ ಶ್ರಮ ವಹಿಸ್ತಾರೆ. ಅವರಿಗೆ ಮಾತ್ರ ಶ್ರಮ ವಹಿಸುವ ಸಂದರ್ಭದಲ್ಲಿ ನೆಮ್ಮದಿಯ ಒಂದು ಸೌಹಾರ್ದದ ವಾತಾವರಣ ಮತ್ತು ಅವರಿಗೆ ಆತ್ಮವಿಶ್ವಾಸ ಮೂಡಿಸುವಂಥ ಅಧಿಕಾರ ಅದು ಬಹುಶಃ ಅತಿ ಅಗತ್ಯವಾಗಿದೆ. ಅಂಥ ಜವಾಬ್ದಾರಿ ಅದು ನಮ್ಮ ಮತ್ತು ಎಲ್ಲ ಸರ್ಕಾರದ ಪ್ರತಿನಿಧಿಗಳ ಇವತ್ತು ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದಕ್ಕೆಲ್ಲವೂ ಕೂಡ ನಾವು ನಮ್ಮಿಂದಾಗುವ ಸಹಕಾರವನ್ನು ಖಂಡಿತವಾಗಿ ನಾನು ಇವತ್ತು ಕೊಡ್ತೇನೆ.
ಶಾಸಕರಾದ ಎಚ್.ಡಿ. ತಮ್ಮಯ್ಯ ಮಾತನಾಡಿ, ಬ್ಯಾರಿ ಭಾಷೆಗೂ ಕೂಡ ಸಂವಿಧಾನಿಕ ಸ್ಥಾನಮಾನದಲ್ಲಿ ಅವಕಾಶ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡುತ್ತೇವೆಂದು ಹೇಳಿದರು.
ಬ್ಯಾರಿ ಭಾಷೆಯ ಸಂಶೋಧನೆ ನಡಿಬೇಕು, ನಡೆಯುವ ಸಂದರ್ಭದಲ್ಲಿ ಇದು ಪಠ್ಯ ಪುಸ್ತಕಗಳಲ್ಲಿ ಸೇರಬೇಕು ಅನ್ನೋ ಒತ್ತಡವನ್ನು ಅವರು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಬ್ಯಾರಿ ಸಮುದಾಯಕ್ಕೆ ಒಂದು ಪ್ರತ್ಯೇಕ ಅಭಿವೃದ್ಧಿ ಮಂಡಳಿ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನ ಸಮುದಾಯದವರು ಇವತ್ತು ಮಂಡಿಸಿದ್ದು, ಅದನ್ನ ಒಬ್ಬ ಶಾಸಕರಾಗಿ ನಾನು ಸಭಾಪತಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಈ ಒಂದು ಸಮುದಾಯಕ್ಕೆ ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನ ಖಂಡಿತ ಮಾಡ್ತೇನೆ ಅನ್ನೋ ಒಂದು ಭರವಸೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಈಗಾಗಲೇ ಬ್ಯಾರಿ ಸಮುದಾಯಕ್ಕೆ ನಿವೇಶನ ಮಂಜೂರು ಮಾಡಲು ಪ್ರಯತ್ನ ನಡೆದಿದ್ದು, ಈಗಾಗಲೇ ನಾಸೀರು, ಮೊಹಮ್ಮದ್, BS Mohammed ಎಲ್ಲರೂ ಪ್ರಯತ್ನ, ನಮ್ಮ ನಗರಸಭಾ ಸದಸ್ಯರುಗಳು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ನಿವೇಶನವನ್ನು ಮಂಜೂರು ಮಾಡುವಂತ ಪ್ರಸ್ತಾಪ ಬಂದಿದ್ದು, ಅದು ಜಿಲ್ಲಾಧಿಕಾರಿಗಳ ಹಂತದಲ್ಲಿದೆ. ಮುಂದೊಂದು ದಿನ ಈ ಒಂದು ಬ್ಯಾರಿ ಸಮುದಾಯಕ್ಕೂ ಒಂದು ಒಳ್ಳೆಯ ನಿವೇಶನವನ್ನ ಸರ್ಕಾರದಿಂದ ಕೊಡಿಸುವ ಭರವಸೆನೂ ಸಹ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕರಾವಳಿ ಪ್ರದೇಶದಲ್ಲಿ ಮಾರಾಯರ, ಅವರ ಭಾಷೆಯಲ್ಲೇ ಹೇಳ್ತಿದ್ರು, ನಮ್ಮ ಕರಾವಳಿ ಪ್ರದೇಶದಲ್ಲಿ ಮಾರಾಯರ, ನಮ್ಮಲ್ಲಿ ಬ್ಯಾರಿ ಸಮುದಾಯದವರು ಉಂಟು ಮಾರಾಯರ. ಅವರು ಯಾರನ್ನು ಅಷ್ಟು ಸುಲಭವಾಗಿ ನಂಬೋದಿಲ್ಲ ಮಾರಾಯರ, ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಆದ್ರೆ ಯಾರನ್ನಾದ್ರೂ ಅವರು ನಂಬಿದರೆ, ಅವರು ಮಾತು ಕೊಟ್ಟರೆ ಕುತ್ತಿಗೆ ಕೊಯ್ದುಕೊಳ್ತಾರ ಹೊರತು ಮಾತುಗೆ ಮೋಸ ಮಾಡೋದಿಲ್ಲ, ನಂಬಿಕೆಗೆ ಮೋಸ ಮಾಡೋದಿಲ್ಲ ನಮ್ಮಲ್ಲಿರ್ತಕ್ಕಂಥ ಬ್ಯಾರಿ ಸಮುದಾಯರು ಅನ್ನೋ ಒಂದು ಮಾತನ್ನ ಒಬ್ಬ ಹೆಚ್ಚುವರಿ SP ಆಗಿದ್ದಂತ ಮಿತ್ರ ಅರಾಜಿಯವರು ನಮ್ಮ ಜೊತೆ ಕೂತಾಗ ಮಾತನಾಡ್ತಾ ಇದ್ರು ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ.
Suddi 18 ಸದಾ ನಿಮ್ಮೊಂದಿಗೆ.